ಅಂತಾನೆ ಕರೀತಾ ಇದ್ದಿದ್ದು. ಈಗ ಮೋಡ ಮುಸುಕೆ ಹೇಗೆ ತುಂತುರು ಹನಿ ಬೀಳ್ತಾ ಇದೆ, ಜನರೆಲ್ಲ ಒಳಗಡೆನೆ ಸೇರ್ಕೋಬೇಕು, ಮನೆ ಒಳಗಡೆ, ಮನೆಯಿಂದ ಹೊರಗಡೆ ಬರೋಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೋ ಅವ್ರ ಬದುಕು ಕೂಡ ಹೀಗೇ ಇತ್ತು. ಯಾವಾಗಲೂ ಮೋಡ ಮುಸುಕಿದ ವಾತಾವರಣದಂತೆ ಅವರ ಬದುಕು ಕೂಡ ಇತ್ತು. ಅವರ ಹುಟ್ಟಿದಾಗಿನಿಂದ ಸಾಯೋವರೆಗೂ ಅವರ ಸುಖವನ್ನು ಕಂಡವರಲ್ಲ. ಆದರೆ ಅವರ ಪಾತ್ರಗಳಲ್ಲಿ ಅವರ ನಗುಮುಖವನ್ನು ನೋಡಿದಾಗ ಇವ್ರು ಏನಪ್ಪ ಸುಖದ ಲೋಲುಪ್ತೆಯಲ್ಲಿ, ಶ್ರೀಮಂತಿಕೆಯ ಲೋಲುಪ್ತೆಯಲ್ಲಿ, ಸಿರಿವಂತಿಕೆಯಲ್ಲಿ ಬದುಕ್ತಾ ಇದ್ದಾರೆ ಅಂತಾನೆ ಅನ್ನಿಸ್ತಾ ಇತ್ತು. ಆದರೆ ಅವರ ಪಾತ್ರಗಳಲ್ಲಿ ಯಾವಾಗಲೂ ನಗು ನಗು, ಎಲ್ಲರನ್ನೂ ನಗಿಸುವುದು ಅಷ್ಟೇ ಆಗಿತ್ತು. ಎಷ್ಟೊಂದು ಕಂಪನಿಗಳಲ್ಲಿದ್ದರು, ಆದರೂ ಅವರ ಮನೆಗೆ ಬಂದು ಬೆಳೆದ ಬಡತನ ಮಾತ್ರ ಹೋಗಲೇ ಇಲ್ಲ. ಸರಿಯಾದ ವಯಸ್ಸಿನಲ್ಲಿ ಮಗನನ್ನು ಕಳ್ಕೊಂಡ್ರು. ಆ ದುಃಖ ಅವರನ್ನು ಹೇಗೆ ಸಹಿಸ್ಕೊಂಡಿದ್ರೋ ಹೇಗೆ ಅನ್ಸುತ್ತೆ. ಮತ್ತೆ ಯಾವುದೇ ನಾಟಕಗಳಲ್ಲಿ ಅಭಿನಯಿಸಲಿ, ಯಾವುದೇ ಒಂದು ಸಿನಿಮಾದಲ್ಲಿ ಅಭಿನಯಿಸಲಿ, ದುಡ್ಡು ಕೊಟ್ಟರೆ ಈಸ್ಕೊತಾ ಇದ್ರು, ಇಲ್ದಿದ್ರೆ ಅದೇ ನಗುಮುಖದಿಂದ ನಾಳೆ ಕೊಡ್ತೀವಿ, ನಾಳೆ ಕಳಿಸ್ತೀವಿ ಅಂತ ಕೂಡಲೇ ಸುಮ್ಮನೆ ಬಂದ್ಬಿಡ್ತಾ ಇದ್ರು. ಆ ಥರ ಜೀವನ ನಡೆಸಿದವರು ನಮ್ಮ ಉಮೇಶಣ್ಣ. ಅವ್ರು ನೋಡ್ತಾ ಇದ್ರೆ ತುಂಬ ಸಂಕಟ ಆಗುತ್ತೆ. ಅವ್ರ ನಗುಮುಖ ನೋಡಿದ್ರು ಕೂಡ ತುಂಬ ತುಂಬಾನೇ ಸಂಕಟ ಆಗ್ತಾ ಇತ್ತು. ಅವರ ಒಂದು ಜೀವನ ಚರಿತ್ರೆಯನ್ನ ಗಿರಿಮಾತು ಅನ್ನೋ ಒಂದು ವಿಡಿಯೋ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಅದನ್ನ ನಾನು ಇದನ್ನ ಪ್ಲೇ ಮಾಡಬೇಕು ಅಂತ ಇದ್ದೀನಿ. ಈಗ ಅವರು ಎಷ್ಟು ಕಷ್ಟಪಟ್ಟರು, ಬರೀ ಒಂದು ತುತ್ತು ಅನ್ನಕ್ಕಾಗಿ ಎಷ್ಟು ಕಷ್ಟಪಟ್ಟರು ಅನ್ನೋದನ್ನ ಅದರಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ಆದರೆ ನಾವು ಕಲಾವಿದರು ಅವರ ಕೊನೆಗಳಿಗೆಯಲ್ಲಿ ಅವರಿಗೆ ಈ ರೀತಿ ಆಗಿದೆ, ಅವರಿಗೆ ಲಂಗ್ಸ್ ಕ್ಯಾನ್ಸರ್ ಆಗಿದೆ ಅಂತ ತಿಳಿದ ಕೂಡಲೇ ನಮ್ಮ ಶಶಿ ಆಗಿರ್ಬೋದು, ಶ್ರುತಿ ಆಗಿರ್ಬೋದು, ಸುಂದರರಾಜ್ ಅವರು, ನಾವು ಎಲ್ಲ ಸೇರಿ ಅವ್ರನ್ನ ಸರಿಯಾದ ಸಮಯಕ್ಕೆ ಡಾಕ್ಟರ್ಗಳ ಹತ್ರ ಹೋಗಿ ಅಲ್ಲಿ ಸರಿಯಾಗಿ ಅದರ ಬಗ್ಗೆ ವಿಶದವಾಗಿ ಹೇಳಿದ್ರು.
ಬರ್ತೈತಲ್ಲ ಬೈಟು. ಅದೇ ನೋಡಿ, ಲೋ ಇದೆಯಲ್ಲ
ಅವ್ರಿಗೆ ಏನೇನಾಗಿದೆ, ಏನೇನು ತೊಂದರೆ ಆಗಿದೆ ಅಂತ ಎಲ್ಲವನ್ನ ಹೇಳಿದ್ರು.
ನೋಡಿ, ಅಷ್ಟೇ ಗೊತ್ತಿಲ್ಲಿ.
ಅದೆಲ್ಲವನ್ನು ಪರಿಪಾಲಿಸಿ ಎಲ್ಲೇ ಕರ್ಕೊಂಡು ಹೋಗ್ಲಿ, ಬದುಕೋದಿಲ್ಲಮ್ಮ ಬದುಕೋದಿಲ್ಲಮ್ಮ ಅಂತ.
ಓಕೆ ಅಲ್ಲ ಅದು.
ಉಮೇಶನ್ನ ನೋಡಿದ್ರೆ ಅವ್ರು ಎಷ್ಟು ಚೆನ್ನಾಗಿ ಯಾವ್ದಾದ್ರು ಒಂದು ನಾಟಕದ ಹಾಡು ಹೇಳಿದ್ರೆ ಅದನ್ನ ಅವರು ಅಭಿನಯ ಮಾಡ್ತಾ ಇದ್ರು. ಬೆಡ್ ಮೇಲೆ ಮಲ್ಕೊಂಡು, ಬೆಡ್ಡಿಂದ ಈ ಕಡೆ ಹೊರಳಕ್ ಆಗ್ತಾ ಇರ್ಲಿಲ್ಲ, ಆ ಕಡೆ ಹೊರಳಕ್ ಆಗ್ತಾ ಇರ್ಲಿಲ್ಲ. ಆದ್ರೂ ಸಹಿತ ಅವರು ನಕ್ಕೊಂಡೇ ಅವ್ರು ಅದಕ್ಕೆ ಅಭಿನಯ ಮಾಡ್ತಾ ಇದ್ರು. ಅಂದ್ರೆ ಅವ್ರಿಗೇನು ಗೊತ್ತಿಲ್ಲ, ನನಗೇನಾಗಿದೆ ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಆ ನೋವನ್ನು ಕೂಡ ನಗುಮುಖದಲ್ಲೇ ಅವರು ಅನುಭವಿಸಿದ್ರು. ಕೊನೆಗೆ ಅವ್ರಿಗೆ ಮರಣ ಬರ್ಲಿ. ಮೊನ್ನೆ ನಾನು ಅವ್ರು ನೋಡಿದಾಗ, ನಾನು ಶಶಿ ಹೋಗಿ ಅವ್ರನ್ನ ನೋಡಿದಾಗ, ನಿನ್ನೆ ಅಲ್ಲ ಮೊನ್ನೆ ಅಷ್ಟೇ ಹೋಗಿ ನೋಡಿದಾಗ ಸ್ವಲ್ಪ ನೀರು ಕೊಡು ಅಂತ ಹೇಳಿದ್ರು. ಇವಳು ತಕ್ಷಣ ಲೋಟದಲ್ಲಿ ಹಾಕಿ ಕೊಟ್ಟು ಕುಡಿಸಿ ಮನೆ ಅಂತ ಅದನ್ನು ಕುಡಿಸ್ದೆ. ಒಂದೇ ಒಂದು ಗುಟುಕು ನೀರು ಬಾಯಲ್ಲಿ ಹೋಗ್ಬಿಟ್ರು ಅಷ್ಟೇ, ಅದು ಹೆಚ್ಚಿಗೆ ಹೋಗಲ್ಲ. ಅದನ್ನ ಗುಟ್ಕಿಸ್ಕೋಬೇಕು ಅಂತಂದ್ರೆ ಅವ್ರ ಕೈಲಿ ಆಗ್ತಾ ಇರ್ಲಿಲ್ಲ. ಆ ವೀಸಿಂಗು ಎಲ್ಲ ಇತ್ತು. ದೇವ್ರೇ ಬೇಗ ಇವ್ರಿಗೆ ಮುಕ್ತಿ ಕೊಡು ಮುಕ್ತಿ ಕೊಡು ಅಂತಾನೆ ನಾವು ಕೇಳ್ಕೊತಾ ಇದ್ವಿ. ಯಾಕಂದ್ರೆ ಅವ್ರು ನರಳೋದು ನಮ್ಗೆ ಇಷ್ಟ ಇರ್ಲಿಲ್ಲ. ಸೊ ಈಗ ಎಷ್ಟು 900 ಚಿತ್ರಗಳಲ್ಲಿ ಅಭಿನಯಿಸಿ ಎಲ್ಲರನ್ನ ರಂಜಿಸಿದ್ದಾರೆ ನಮ್ಮ ಉಮೇಶಣ್ಣ. ಅವರು ಯಾವಾಗ್ಲೂ ಅವ್ರ ನಗುಮುಖ ಅಷ್ಟೇ ನಮ್ಮ ಮನಸ್ಸಲ್ಲಿ ಇರುತ್ತೆ. ಅವ್ರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ. ಮತ್ತೆ ಏನಾದ್ರೂ ಇನ್ನೊಂದು ಜನ್ಮ ಇದ್ರೆ ಆ ದೇವರು ಅವ್ರನ್ನ ಒಬ್ಬ ತೃಪ್ತಿ ಆಗಿರುವ ಮನುಷ್ಯನನ್ನಾಗಿ ಸೃಷ್ಟಿಸ್ಲಿ ಅಂತ ದೇವ್ರ ಹತ್ರ.